ಬಹಳಷ್ಟು ಕೆಲವು ಲ್ಯಾಂಡ್ ರಿಲೇಟೆಡ್ ಕೇಸಸ್ ರಿಪೋರ್ಟ್ ಆಗಿವೆ ಅದರಲ್ಲಿ ಫೇಕ್ ಇಂಪರ್ಸನೇಷನ್ ಮಾಡಿ ಬೇರೆಯವ್ರದ್ದು ಲ್ಯಾಂಡ್ ಬೇರೆಯವರಿಗೆ ಮಾರಾಟ ಮಾಡುವುದು ಅದರಲ್ಲಿ ದುಡ್ಡು ಮಾಡುವುದು ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸುವುದು ಫರ್ಜರಿ ಮಾಡುವುದು ಅಂತ ಕೆಲವು ಪ್ರಕರಣಗಳು ದಾಖಲಾಗಿರ್ತವೆ ಇದು ಇತ್ತೀಚಿನ ದಿನಗಳಲ್ಲಿ ನಾವು ಆ ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇಮಿಡಿಯೇಟ್ ಅದರಲ್ಲಿ ಸಾವು ಸಾಕಷ್ಟು ಕೇಸಸ್ ಅನ್ನು ಭೇದಿಸಿ ಅದರಲ್ಲಿ ಸಹ ಯಶಸ್ವಿ ಆಗಿರ್ತೀವಿ ಇದರಲ್ಲಿ ಕೆಲವು ಕೇಸ್ಗಳನ್ನು ಹೇಳಬೇಕಾದ್ರೆ ಹತ್ತೊಂಬತ್ತು ಆರು ಹತ್ತೊಂಬತ್ತು ಜೂನ್ ರಂದು ಕ್ರೈಮ್ ನಂಬರ್ ಸಿಕ್ಸ್ಟಿ ತ್ರೀ ಬಾರ್ ಟ್ವೆಂಟಿ ಫೋರ್ ಇದರಲ್ಲಿ ಕಂಪ್ಲೇನೆಂಟ್ ನೀಲವ್ವ ನಿರ್ವಂ ಶೆಟ್ಟಿ ಎಪ್ಪತ್ತು ವರ್ಷ ವಯಸ್ಸದವರು ಅವರಿಗೆ ಇಂಪರ್ಸನೇಷನ್ ಯಾರು ಮಾಡಿ ಅವತ್ತು ಹತ್ತು ಗುಂಟೆ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಬಂದಿರುತ್ತದೆ ಅದಕ್ಕೆ ತಕ್ಕಂತೆ ನಾವು ಒಂದು ಎಫ್ ಐ ಆರ್ ಸಹ ಆದರ್ಶ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ ಈ ಕೇಸಲ್ಲಿ ಚುರುಕಾಗಿ ತನಿಖೆ ನಡೆಸಿ ಈಗಾಗಲೇ ಮೂರು ಜನರಿಗೆ ದಸ್ತಗಿರಿ ಮಾಡಲಾಗಿದೆ ಅವ್ರು ಜೆ ಸಹ ಹೋಗಿದ್ದಾರೆ ಒಬ್ಬ ಶಂಕರ್ ಚವ್ಹಾಣ್ ರೆಸಿಡೆಂಟ್ ಆಫ್ ಭೂತನಾಥ್ ತಾಂಡ ಇನ್ನೊಬ್ಬ ಭೀಮರಾಯ್ ಕಟ್ಟಿಮನಿ ಮತ್ತು ಬಾಂಡ್ ರೈಟರ್ ನಾಗಪ್ಪ ಕೋಲ್ಕರ್ ಈ ಮೂರು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ ಇದರಲ್ಲಿ ಕೆಲವು ಇನ್ನೂ ಜನ ಭಾಗಿಯಾಗಿರ್ತಾರೆ ಮತ್ತು ಅವರಿಗೆ ಸಹ ನಾವು ಐಡೆಂಟಿಫೈ ಮಾಡಿದ್ದೀವಿ ಈಗ ಕೆಲವು ಜನ ಅಬ್ಸ್ಕಾಂಡಿಂಗಿದ್ದಾರೆ ಅವರಿಗೆ ಹುಡ್ಕಾಡಲಿಕ್ಕೆ ಸಹ ಪ್ರಯತ್ನ ನಡೀತಾ ಇದೆ ಈ ಲೇಡಿ ಇಂಪರ್ಸನೇಷನ್ ಮಾಡಿದವರು ಅವರು ಸಹ ಮಹಾರಾಷ್ಟ್ರ ಮೂಲದವರು ಅವರಿಗೆ ಸಹ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ನಡೀತಾ ಇದೆ ಅವರಿಗೆ ಸಹ ರೆಸ್ಟ್ ಮಾಡ್ತೀವಿ ಮತ್ತೆ ಇನ್ನೊಂದು ಕೇಸ್ ಆಗಿತ್ತು ಇತ್ತೀಚಿನ ಟ್ವೆಂಟಿ ಫೋರ್ತ್ ಜೂನ್ ಆ ದಿವಸ ಎರಡು ಕೇಸ್ ಆದರ್ಶ್ ನಗರಲ್ಲಿ ರಿಪೋರ್ಟ್ ಆಗಿರುತ್ತದೆ ಇದರಲ್ಲಿ ಬ್ಯಾಂಕಿಂದ ಸಾಲ ನಾವು ತೀರಿಸಿದೀವಿ ಅಂತ ಹೇಳಿಬಿಟ್ಟು ಒಂದು ಎನ್ಒಸಿ ಸಿ ತಗೊಂಡು ಬರ್ತಾರೆ ನಮ್ಮ ಲ್ಯಾಂಡ್ ಖರೀದಿ ಲ್ಯಾಂಡ್ ಲ್ಯಾಂಡ್ ಮೇಲೆ ಇವರು ಸಾಲ ತಗೊಂಡಿದ್ದಾರೆ ಲ್ಯಾಂಡ್ ಭೋಜ ಏನ್ ಹೇಳ್ತೀವಿ ನಾವು ಅದನ್ನು ಕಡಿಮೆ ಮಾಡೋಕ್ಕೆ ಆ ಆಫೀಸಲ್ಲಿ ಹೋಗ್ತಾರೆ ಫೇಕ್ ಬ್ಯಾಂಕ್ ಸರ್ಟಿಫಿಕೇಟ್ ಎನ್ಓ ಸಿ ತಗೊಂಡು ಹೋಗ್ತಾರೆ ಅದಕ್ಕೆ ಎರಡು ಕೇಸ್ ಮಾಡಿದ್ದೀವಿ ಸಿಕ್ಸ್ಟಿ ಸಿಕ್ಸ್ ಬಾರ್ ಟ್ವೆಂಟಿ ಫೋರ್ ಆ್ಯಂಡ್ ಸಿಕ್ಸ್ಟಿ ಸೆವೆನ್ ಬಾರ್ ಟ್ವೆಂಟಿ ಫೋರ್ ಇದರಲ್ಲಿ ಸಹ ಒಟ್ಟು ಆರು ಜನರಿಗೆ ದಸ್ತಗಿರಿ ಮಾಡಲಾಗಿದೆ ಆರೋಪಿಗಳು ಜಿನಪ್ಪ ಮಂಜರಗಿ ಮಹಾವೀರ್ ಮಂಜರಗಿ ಯಾರೊಬ್ಬ ಮಧ್ಯವರ್ತಿ ಇದ್ದಾನೆ ಸಂತೋಷ್ ನಾವಿ ಶ್ರೀಧರ್ ಅಮೀನ್ಗಢ ಇವನು ಫೇಕ್ ಆಧಾರ್ ಮಾಡಿರ್ತಾನೆ ಮತ್ತೆ ತುಕಾರಾಮ್ ಸಾಳುಂಕೆ ಇವನು ಮಿಡಲ್ ಮ್ಯಾನ್ ಇನ್ ಇನ್ನೊಂದು ಕೇಸಲ್ಲಿ ಆರೋಪಿ ಶಿವಪ್ಪ ನಿಜನ್ನವರ್ ಇಷ್ಟು ಆರು ಜನರಿಗೆ ನಾವು ಈಗಾಗಲೇ ದಸ್ತಗಿರಿ ಮಾಡಿದ್ದೀವಿ ಇವರಿಗೆ ಸಿ ಕಳಿಸಲಾಗಿದೆ ಇನ್ನೊಂದು ಕೇಸ್ ಆರು ಮಾರ್ಚ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇನೆಂಟ್ ಅರುಣ್ ಮಾಚಪ್ಪನವರ್ ಇವರು ಕೊಟ್ಟ ಕಂಪ್ಲೇನೆಂಟ್ ಕಂಪ್ಲೇಂಟ್ ಪ್ರಕಾರ ಕ್ರೈಮ್ ನಂಬರ್ ನೈನ್ಟೀನ್ ಬಾರ್ ಟ್ವೆಂಟಿ ಫೋರ್ ಆದರ್ಶನಗರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರುತ್ತದೆ ಇದರಲ್ಲಿ ಸಹ ಅಕ್ಯೂಸ್ಡ್ ಆರು ಜನರ ಮೇಲೆ ದಸ್ತಗಿರಿ ಕ್ರಮ ಜರುಗಿಸಲಾಗಿದೆ ಇದರಲ್ಲಿ ಒಟ್ಟು ಏನೋ ಏಳು ಎಕ್ರ ಆಸ್ಪಾಸು ಇರುವಂತಹ ಲ್ಯಾಂಡನ್ನು ಬೇರೆಯವರಿಗೆ ಇಂಪರ್ಸನೇಷನ್ ಮಾಡಿ ಇಂಪೋರ್ಸೇಷನ್ ನಿಂತು ಅವ್ರ ಅದು ಮಾರಾಟ ಆಗಿರುತ್ತದೆ ವ್ಯಕ್ತಿ ಮದಕ್ಕೆ ಸಹ ಸುಮಾರು ಎಂಬತ್ತೆಂಟು ಲಕ್ಷ ಅಷ್ಟು ಹಣವನ್ನು ಪೇಮೆಂಟ್ ಮಾಡಿರ್ತಾರೆ ಸೊ ಇದರಲ್ಲಿ ಯಾರು ಇಂಪೋರ್ಸಿನೇಷನ್ ಮಾಡಿದ್ದಾನೆ ಅವನು ಮೋಹನ್ ಹೆಗ್ಡೆ ಇವನಿಗೆ ಗದಗಿಂದ ನಾವು ಅರೆಸ್ಟ್ ಮಾಡಿದ್ದೀವಿ ಅದರ ಜೊತೆಗೆ ಅಕ್ಬರ್ ಜುಮ್ನಾಳ್ ಇವನು ವಿಜಾಪುರದವನು ಇವನು ಫೇಕ್ ಆಧಾರ್ ಕಾರ್ಡ್ ಮತ್ತೆ ವೋಟರ್ ಐ ಡಿ ಫೇಕ್ ವೋಟರ್ ಐಡಿ ಎಲ್ಲ ಮಾಡಿರ್ತಾನೆ ಜಿತೇಂದ್ರ ಚವ್ವಾಣ್ ಅಶೋಕ್ ರಾಠೋಡ್ ಪ್ರಕಾಶ್ ಚವ್ಹಾಣ್ ಮೂರು ಜನ ಭೂತನಾಳ್ ತಾಂಡದವರು ಮತ್ತೆ ರಫೀಕ್ ತುರ್ಕಿ ಇವನು ವಿಜಾಪುರದವರು ಇವನು ಆರು ಜನ ಈಗಾಗಲೇ ದಸ್ತಗಿರಿ ಆಗಿದೆ ಇದರಲ್ಲಿ ಇನ್ನೂ ಇಬ್ರು ಜನ ಮೂರು ಜನ ಇನ್ನು ಕೆಲವು ಅಕ್ಯೂಸ್ಡ್ ಇದ್ದಾರೆ ಅವರಿಗೆ ಸಹ ನಾವು ಐಡೆಂಟಿಫೈ ಮಾಡಿದ್ದೀವಿ ಈಗ ಅಪ್ಸ್ಕಾಂಡಿಂಗ್ ಇದ್ದಾರೆ ಅವರಿಗೆ ಸಹ ಅರೆಸ್ಟ್ ಮಾಡಲಾಗುವುದು ಇನ್ನೊಂದು ಕೇಸ್ ಈಗ ನಾವು ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಏನು ಡ್ರೈವ್ ಮಾಡ್ತಾ ಇದು ಇಲಿಗಲ್ ಇದು ಲ್ಯಾಂಡ್ ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಕ್ರೈಮ್ಸ್ ಬಗ್ಗೆ ಅದನ್ನು ನೋಡಿ ಒಬ್ಬರು ಮುಂದೆ ಬಂದಿರ್ತಾರೆ ಒಬ್ಬ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ನಾರಾಯಣ್ಕರ್ ಅಂತ ಹೇಳ್ಬಿಟ್ಟು ಹೌದು ಇಪ್ಪತ್ತೈದು ಲಕ್ಷ ಕಳ್ಕೊಂಡಿರ್ತಾರೆ ಎರಡು ವರ್ಷ ಹಿಂದೆ ಆದ ಘಟನೆ ಸೊ ಇದರಲ್ಲಿ ಇವರಿಗೆ ಒಂದು ಲ್ಯಾಂಡ್ ಸೇಲ್ ಮಾಡಿ ಲೇರೆಯವನ ಹೆಸರಿನಲ್ಲಿ ಇರುವಂತ ಲ್ಯಾಂಡ್ ಇಂಪೋರ್ಸನೇಷನ್ ಮಾಡಿ ಇವರಿಗೆ ಸೇಲ್ ಆಗಿರುತ್ತದೆ ಇವರು ಇಪ್ಪತ್ತೈದು ಲಕ್ಷ ಕೊಟ್ಟಿರ್ತಾರೆ ಆಮೇಲೆ ಗೊತ್ತಾಗುತ್ತೆ ನಂಗೆ ಫ್ರಾಡ್ ಆಗಿದೆ ಎರಡು ವರ್ಷ ಹಿಂದಿನ ಘಟನೆ ಈಗ ಬಂದು ಕಂಪ್ಲೇಂಟ್ ಕೊಡ್ತಾರೆ ಎಫ್ ಐ ರಿಜಿಸ್ಟರ್ ಆಗುತ್ತೆ ಹಾ ನಾವು ನಗರ ಪೊಲೀಸ್ ಠಾಣೆಯಲ್ಲಿ ಮಾಡಿ ಆಮೇಲೆ ಸೇನ್ ಪೊಲೀಸ್ ಸ್ಟೇಷನ್ಗೆ ಇದನ್ನು ವರ್ಗಾವಣೆ ಮಾಡಿರ್ತೀವಿ ಈ ಕೇಸಲ್ಲಿ ಸಹ ನಾವು ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೀವಿ ಅದರಲ್ಲಿ ಆರೋಪಿ ನಂಬರ್ ಒನ್ ಚಾಂದ್ಪೀರ್ ಇನಾಮದಾರ್ ಅಲಿಯಾಸ್ ರಮ್ಲಿ ಚಾಂದ್ ಇವನು ರೌಡಿ ಶೀಠರ್ ಇದ್ದಾನೆ ಇಲ್ಲಿ ದಸ್ತಗಿರಿ ಮಾಡಲಾಗಿದೆ ಜೆ ಸಿ ಕಳಿಸಲಾಗಿದೆ ಮತ್ತು ಮೆಹಬೂಬ್ ಹಡಗಲಿ ಮೆಹಬೂಬ್ ಡಾಂಗೆ ಸಿಕಂದರ್ ಮೆಹಬೂಬ್ ಹಡಗಲಿ ಸಿಕಂದರ್ ಗಂಗನಹಳ್ಳಿ ದತ್ತು ತಿಕ್ಕುಂಡಿ ಮತ್ತೆ ವಾಗೇಶ್ ಶಂಕರ್ ಪೋಳ್ ಇವರಿಗೆ ಅರೆಸ್ಟ್ ಮಾಡಲಾಗಿದೆ ಇದರಲ್ಲಿ ವಾಗೇಶ್ ಪೋಳ್ ಇವ್ನು ರಿಲೇಶನ್ ಆಗಬೇಕು ವಿಕ್ಟಿಮ್ಗೆ ಇವನು ಸಹ ಮಧ್ಯವರ್ತಿ ಆಗಿರ್ತಾನೆ ಇನ್ನು ಕೆಲವು ಜನ ಇದರಲ್ಲಿ ಇದ್ದಾರೆ ಇನ್ವಾಲ್ವ್ ಆಗುವರು ಅವರಿಗೆ ಸಹ ನಾವು ಐಡೆಂಟಿಫೈ ಮಾಡಿದೀವಿ ಅವರಿಗೆ ಸಹ ದಸ್ತಗಿರಿ ಮಾಡಲಾಗುವುದು ಈ ಎಲ್ಲ ಕೇಸಸ್ಗಳಲ್ಲಿ ಯಾವುದೋ ಒಂದು ಲ್ಯಾಂಡ್ ಪಾರ್ಸೆಲ್ ಇರುತ್ತದೆ ಆ ವಿಕ್ಟಿಮ್ ಯಾರ ಹೆಸರಲ್ಲಿ ಲ್ಯಾಂಡ್ ಇದೆ ಆ ಮನುಷ್ಯ ಇಲ್ಲಿ ಇರೋದಿಲ್ಲ ಅಥವಾ ವಯಸ್ಸಾಗಿದೆ ಅಥವಾ ರೆಗ್ಯುಲರ್ ಆಗಿ ಹೋಗಿ ಲ್ಯಾಂಡ್ ನೋಡ್ಕೊಳ್ಳಲ್ಲ ಅಂತ ಜಮೀನನ್ನು ಐಡೆಂಟಿಫೈ ಮಾಡಿ ಆ ಜಮೀನನ್ನು ಆ ಆ ವ್ಯಕ್ತಿ ಬದಲಾಗಿ ಬೇರೆಯವರಿಗೆ ಇಂಪರ್ಸನೇಟರ್ ಅಲ್ಲಿ ನಿಲ್ಲಿಸಿ ಆ ಒಂದು ಮನುಷ್ಯ ಸೃಷ್ಟಿ ಮಾಡಿ ಅವನಿಗೆ ಮಾರಾಟ ಮಾಡಿರೋದು ಈಗ ಕಂಡು ಬರುತ್ತದೆ ಇನ್ನೂ ಕೆಲವು ಕೇಸಸ್ ಇದಾವೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅದರಲ್ಲಿ ಸಹ ಆರೋಪಿಗಳನ್ನು ನಾವು ಒಂದು ಹಂತಕ್ಕೆ ಬಂದಿದೆ ಅದನ್ನು ನಾವು ಬೇರೆಯಾಗಿ ಮತ್ತೆ ಡಿಟೆಕ್ಟ್ ಆದ ನಂತರ ಬ್ರೀಫ್ ಮಾಡ್ತೀನಿ ಈಗಾಗಲೇ ಈ ವಿಷಯದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಸಭೆನೂ ನಡೆ ನಡೆದಿತ್ತು ಅದರಲ್ಲಿ ಎಲ್ಲಾ ಇಲಾಖೆಗಳಿಗೆ ಸಹ ಸೂಚನೆ ನೀಡಲಾಗಿದೆ ಜಿಲ್ಲಾಡಳಿತ ಸಹ ಇದರಲ್ಲಿ ಬಹಳ ಸೀರಿಯಸ್ ಆಗಿ ಪರಿಗಣಿಸಿದೆ ನಾವು ಸಹ ಅದನ್ನು ಪೊಲೀಸ್ ಇಲಾಖೆಯಿಂದ ನಾವು ಸಹ ಆದಷ್ಟು ಕೇಸಸ್ ರಿಜಿಸ್ಟರ್ ಮಾಡಿ ಇನ್ನು ಉದಾಹರಣೆಗೆ ನಾರಾಯಣ್ಕರ್ ಅವರು ಎರಡು ವರ್ಷ ಬಿಟ್ಟು ಬಂದಿದ್ದಾರೆ ಎಫ್ಐಆರ್ ಎರಡು ವರ್ಷ ಬಿಟ್ಟು ರಿಜಿಸ್ಟರ್ ಆಗಿದೆ ಈ ರೀತಿ ಇನ್ನೂ ಜನ ಇರಬಹುದು ಅದು ಘಟನೆ ನಡೆದಿದೆ ಬಟ್ ಅವರು ಹೋಗಿ ಮುಂದೆ ಬಂದು ಎಫ್ಐಆರ್ ರಿಜಿಸ್ಟರ್ ಮಾಡಿಲ್ಲ ಅಂತವರು ಮುಂದೆ ಬಂದಲ್ಲಿ ಅದನ್ನು ಸಹ ನಾವು ಐ ರಿಜಿಸ್ಟರ್ ಮಾಡ್ತೀವಿ ಮತ್ತೆ ಖಂಡಿತ ಅದನ್ನು ಸಹ ಡಿಟೆಕ್ಟ್ ಮಾಡ್ತೀವಿ ಆರೋಪಿಗಳಿಗೆ ಸಹ ಜೈಲಿಗೆ ಕಳಿಸುವಂತ ಒಂದು ಕ್ರಮ ನಡೆಸಲಾಗುವುದು ರಿಜಿಸ್ಟರ್ ಆಗ್ತಾ ಬಂದಿದೆ ಬಟ್ ಎಷ್ಟು ನಾವು ನಾವು ಫೋಕಸ್ ಆಗಿ ಫುಲ್ ಎಲ್ಲ ಎನರ್ಜಿ ಇಟ್ಟು ಡಿಟೆಕ್ಟ್ ಮಾಡುವುದು ಅರೆಸ್ಟ್ ಮಾಡುವುದು ಅದು ಕಂಟಿನ್ಯೂಸ್ ಎಫರ್ಟ್ ನಾವು ಈ ಸಲ ಮಾಡ್ತಾ ಇದ್ದೀವಿ ಕಳೆದ ಮೂರು ನಾಲ್ಕು ತಿಂಗಳಿಂದ ಕಂಟಿನ್ಯೂಸ್ ಎಫರ್ಟ್ ನಡೀತಾ ಇದೆ ಡೇಟಾ ನೋಡ್ರಿ ಈಗಲೇ ನಾನ್ ಹೌದಾ ನಾನು ಈಗ ನೋಡ್ರಿ ಈಗಲೇ ನಾನು ಹೇಳಿದ ಹಾಗೆ ಒನ್ ಐದು ಕೇಸಸ್ ಬಗ್ಗೆ ನಾನು ಬ್ರೀಫ್ ಮಾಡಿದ್ದೀನಿ ಇಲ್ಲಿ ಇನ್ನು ಮೊನ್ನೆ ನಾವು ಇನ್ನೊಂದು ಕೇಸ್ ಬಗ್ಗೆ ನಾನು ಬ್ರೀಫ್ ಮಾಡಿದ್ದೆ ಒಂದು ಕೇಸಲ್ಲಿ ಒಂದು ಗೌರವ ಅಂತ ಹೇಳಿಬಿಟ್ಟು ಅವರಿಗೆ ಸಹ ಇದೇ ರೀತಿ ಫೇಕ್ ಲ್ಯಾಂಡ್ ಮಾರಾಟ ಮಾಡಿದ್ದಾರೆ ಅದರಲ್ಲಿ ಸಹ ಆರೋಪಿಗಳನ್ನು ಹಿಡಿದಿದ್ದೀವಿ ಅದರಲ್ಲಿ ಸಹ ಅವ್ರದ್ದು ಹಣನೂ ವಾಪಸ್ ಹೋಗಿದೆ ದಾಟ್ ಕೇಸಸ್ ಆರನೇ ಕೇಸ್ ಆಯಿತು ಸೊ ಐ ತಿಂಕ್ ಎಂಟು ಒಂಬತ್ತು ಕೇಸ್ ಇರಬಹುದು ಪ್ಲಸ್ ಹಳೆ ಕೇಸಸ್ ಎಂಟು ಕೇಸಸ್ ಈಗಾಗಲೇ ತನಿಖೆಯಲ್ಲಿ ಇಲ್ಲಿ ಟ್ವೆಂಟಿ ಒನ್ ಇಂದ ಬಂದಂತ ಕೇಸಸ್ ಮೊನ್ನೆ ಒಂದು ರಿವ್ಯೂ ಮಾಡಿ ಆ ಕೇಸಸ್ ನಾವು ಸಹ ಪುನರುಜ್ಜೀವಿಸ್ತಾ ಇದ್ದೀವಿ ಮತ್ತೆ ಸ್ಟಾರ್ಟ್ ಮಾಡಿದೀವಿ ಅದ್ರಲ್ಲಿ ಸಹ ಕೆಲವು ಆರೋಪಿ ಅಪ್ಸ್ಕೊಂಡಿಂಗ್ ಇದ್ದಾರೆ ಅವ್ರಿಗೆ ಹಿಡ್ಕೊಂಡು ಬರ್ತೀವಿ ನೋಡ್ರಿ ಈಗ ನಾನು ಈಗಾಗ್ಲೇ ಹೇಳಿದ ಹಾಗೆ ಈ ಪ್ರತಿಯೊಂದು ಇದರಲ್ಲಿ ನೋಡಿ ಫೇಕ್ ಆಧಾರ ಮಾಡುವರು ಈಗ ಯಾರ್ಯಾರು ಸಿಕ್ತಾರೆ ನಾವು ಅಥವಾ ಸಬ್ ರಜಿಸ್ಟಾರ್ ಕಚೇರಿ ಕೆಲವು ಬಾಂಡರ್ ಏಟರ್ ಇದಾರೆ ಮೂಲ ಆಗಿರೋದು ನಮ್ಮ ಗಮನಕ್ಕೆ ಬಂದಿದೆ ಅಂತಾರೆ ಎಲ್ಲರಿಗೆ ನಾವು ಅರೆಸ್ಟ್ ಮಾಡಿ ಇಲ್ಲಿ ಕಳಿಸುವಂತ ಒಂದು ಕ್ರಮ ಮಾಡ್ತೀವಿ ಅಂಡ್ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ನಾರಾಯಣ ಕೇಸಲ್ಲಿ ಒಂದು ರೌಡಿ ಸಹ ನಾವು ಅರೆಸ್ಟ್ ಮಾಡಿದಿವಿ ಸೊ ಯಾರೇ ಆಗಲಿ ನೆಟ್ವರ್ಕ್ ಯಾವುದೇ ಆಗಲಿ ಅದನ್ನು ಖಂಡಿತ ಇದನ್ನು ವಿಧಿಸ್ತೀವಿ ಅಂಡ್ ನೆಟ್ವರ್ಕ್ ರಿಪೀಟ್ ಆಫೆಂಡರ್ ಕಂಡು ಬಂದಲ್ಲಿ ಈಗ ನಾವು ಈಗ ಈ ಐದಾರು ಕೇಸಸ್ ಏನು ಹೇಳಿದೀವಿ ಅದರಲ್ಲಿ ಬೇರೆ ಬೇರೆ ಜನ ಇಲ್ಲಿ ಹೋನ್ ಆಗಿದ್ದಾರೆ ಅಂದ್ರೆ ಒಂದೇ ಟೀಮ್ ಅದು ಕಂಟಿನ್ಯೂಸ್ ಮಾಡ್ತಾ ಇದೆ ಅಂತ ಇಲ್ಲ ಬಟ್ ಇಂಥ ಟೀಮ್ ಬೇರೆ ಕೇಸಸ್ ಅಲ್ಲಿ ಇನ್ವಾಲ್ವ್ ಆಗಿದೆಯಾ ಅದರ ಬಗ್ಗೆ ಸಹ ತನಿಖೆ ನಾವು ನಡೆಸ್ತೇವೆ ಮೇನ್ ಆಗಿ ನೋಡಿ ಇಲ್ಲಿ ತನಿಖೆಯಲ್ಲಿ ಏನ್ ಕಂಡು ಬರುತ್ತದೆ ಆ ರೀತಿ ನಾವು ಮುಂದೆ ಹೋಗ್ತೀವಿ ಸದ್ಯಕ್ಕೆ ಒಂದು ಎರಡು ಕೇಸಲ್ಲಿ ನಾವು ಬಾಂಡ್ ರೈಟರ್ ಅನ್ನು ಅರೆಸ್ಟ್ ಮಾಡಿದೀವಿ ಅದೇ ನಾನು ಧೈರ್ಯ ತುಂಬಾ ಇದೀನಲ್ಲ ನಾವು ಆಕ್ಷನ್ ಮಾಡ್ತಾ ಇದೀವಿ ನೀವು ಮುಂದೆ ಬಂದ್ರೆ ಅಂತ ಆರೋಪಿಗಳನ್ನು ಸಿಗ್ತಾರೆ ನೋಡಿ ಒಂದು ಕೇಸ್ ಡಿಟೆಕ್ಟ್ ಆದ್ರೆ ಇವರು ಮತ್ತೊಂದು ಕೇಸ್ ಮಾಡಕ್ ಹೋಗಲ್ಲ ನೀವು ನೀವು ಸೆಟಲ್ಮೆಂಟ್ ನಿಮ್ಮಷ್ಟಕ್ಕೆ ಮಾಡ್ಕೊಂಡ್ರೆ ಮತ್ತೆ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅವ್ರಿಗೆ ಇನ್ನೂ ಮಾಡೋಕೆ ಧೈರ್ಯ ಬರುತ್ತೆ ಎರಡನೇ ಮಾಡ್ತಾರೆ ಮೂರನೇ ಮಾಡ್ತಾರೆ ನಾವು ಫಸ್ಟ್ ಕೇಸ್ ಕಂಡು ಹಿಡಿಯೋಣ ಅಷ್ಟರಲ್ಲಿ ಆಕ್ಷನ್ ಆದ್ರೆ ಮತ್ತೆ ಯಾರು ಅದನ್ನ ಮಾಡುವುದಿಲ್ಲ ನೋಡ್ರಿ ಇದು ಎಲ್ಲ ತನಿಖೆ ಮೇಲೆ ಇರುತ್ತದೆ ನಾವು ಯಾವ ರೀತಿ ವಿಚಾರಣೆ ಮಾಡ್ತೀವಿ ಅವ್ರು ಏನ್ ಹೇಳ್ತಾರೆ ಏನ್ ಎವಿಡೆನ್ಸ್ ಇದೆ ಅದಕ್ಕೆ ತಕ್ಕಂತೆ ನಾವು ಹೋಗ್ಬೇಕಾಗತ್ತೆ ನಾವು ಜನರಲ್ ಆಗಿ ಮಾತಾಡೋಕೆ ಆಗಲ್ಲ ಸೊ ಏನು ಕಂಡು ಬಂದಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಅಲ್ಲಿ ಕಂಡಿದ್ದ ಅವರಿಗೆ ಸಹ ನಾವು ಕೇಸ್ ಮಾಡ್ತೇವೆ ಅವ್ರ ಮೇಲೆ ನೋಡ್ರಿ ಅದಾದ ಬಗ್ಗೆ ಮಾತಾಡಕ್ಕೆ ಆಗುತ್ತೆ ಈ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ವಿರ್ ಟಾಕಿಂಗ್ ಅಬೌಟ್ ಯಾರು ಇಂಪರ್ಸನೇಷನ್ ಮಾಡಿದಾನೆ ಈ ಸಿಸ್ಟಮ್ ಅಲ್ಲಿ ಏನಾದರೂ ಬೆನಿಫಿಟ್ ಏನು ಫ್ಲಾ ಇರ್ತವೆ ಅಥವಾ ಏನಾದರೂ ವೀಕ್ ಪಾಯಿಂಟ್ ಇರ್ತವೆ ಅದನ್ನೇ ಬೆನಿಫಿಟ್ ಮಾಡಿ ಇವರು ಚೀಟಿಂಗ್ ಮಾಡಿರ್ತಾರೆ ಆಯ್ತು ಅದನ್ನು ಹಿಡಿತೀವಿ ನಾವು ಅದು ಟ್ರಯಲ್ ಕೇಸಸ್ ನೋಡ್ಬೇಕಪ್ಪ ಅದ್ರಲ್ಲಿ ನಾವು ಎವಿಡೆನ್ಸ್ ಪಕ್ಕ ಕಲೆಕ್ಟ್ ಮಾಡಿ ಚಾರ್ಜ್ ಶೀಟ್ ಮಾಡ್ತೀವಿ ಅದು ಬೇರೆ ವಿಚಾರಪ್ಪ ಅದನ್ನು ನಾವು ಅದಕ್ಕೆ ಟ್ರಯಲ್ ಎವಿಡೆನ್ಸ್ ಪ್ರೆಸೆಂಟ್ ಮಾಡ್ಬೇಕಾಗತ್ತೆ ಆರ್ ಚೀಟಿಂಗ್ ಕೇಸಸ್ ನೀವು ಅಂಡರ್ಸ್ಟ್ಯಾಂಡ್ ಆರ್ ಚೀಟಿಂಗ್ ಕೇಸಸ್ ನೋಡಿ ಯು ಅಂಡರ್ಸ್ಟ್ಯಾಂಡ್ ಒನ್ ಥಿಂಗ್ ಇದರಲ್ಲಿ ಕ್ರಿಮಿನಲ್ ಅಫೆನ್ಸ್ ಇಂಪೋರ್ಸನೇಷನ್ ಫೋರ್ಜರಿ ಇದು ನಾವು ಸಿವಿಲ್ ಡಿಸ್ಪ್ಯೂಟ್ ಬಗ್ಗೆ ಮಾತಾಡ್ತಾ ಇಲ್ಲ ಅದು ಮಿಸ್ಗೈಡ್ ಆಗುವಂತ ಅವಶ್ಯಕತೆ ಇಲ್ಲ ಸಿವಿಲ್ ಡಿಸ್ಪ್ಯೂಟ್ ಬೇರೆ ಇರ್ತದೆ ಇಲ್ಲಿ ಕ್ರೈಮ್ ಆಗಿದೆ ಅಲ್ಲ ಬೇರೆ ಯಾವ ಹೆಸರಿನಲ್ಲಿರುವಂತಹ ಹೊಲವನ್ನು ಬೇರೆ ಅವನು ನಿಂತು ಇಂಪೋರ್ಸನೇಷನ್ ಮಾಡಿ ಫೋರ್ಜರಿ ದಾಖಲೆ ಸೃಷ್ಟಿ ಮಾಡಿ ಸೇಲ್ ಮಾಡಿದ್ರೆ ಕ್ರೈಮ್ ಆಗಿದೆ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಟ್ ಮಾಡ್ತೀವಿ ಅದನ್ನ ಬಟ್ ಲಾಸ್ ಆಗಿದೆ ಫಾರ್ ಎಕ್ಸಾಂಪಲ್ ಇವರು ಇಪ್ಪತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ ರಿಟೈರ್ಡ್ ಮನುಷ್ಯ ಇಪ್ಪತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ ಏನೋ ಸೇವಿಂಗ್ ಆಗಿರುತ್ತೆ ರಿಟೈರ್ಡ್ ಆದ ನಂತರ ಹಣವನ್ನು ಇಟ್ಟು ನಾವು ಲ್ಯಾಂಡ್ ಖರೀದಿ ಮಾಡುವಂತ ಪ್ಲಾನ್ ಮಾಡಿರ್ತಾರೆ ಮತ್ತೆ ಅವ್ರದ್ದೇ ಹೋಗಿದೆ ಮತ್ತೆ ಏನ್ ಪ್ರಯೋಜನ ನೀವು ಹಣ ವಾಪಸ್ ಹೇಗೆ ಬರ್ತದೆ ರಿಕವರಿ ಆಗ್ಬೇಕು ನೀವು ಕೇಸೇ ಮಾಡಿಲ್ಲ ಅಂದ್ರೆ ಯಾರು ಕೊಡ್ತಾರೆ ನಿಮ್ಗೆ ಮ ಯಾರು ಆರೋಪಿದ್ದಾರೆ ಅವರಿಗೆ ಸಹ ನೀವು ಅಕೌಂಟೇಬಲ್ ಮಾಡ್ಬೇಕಲ್ಲ ಕೇಸ್ ಆಗಲೇಬೇಕು ಮುಂದೆ ಧೈರ್ಯದಿಂದ ಮುಂದೆ ಬರಬೇಕು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಲ್ಲಿ ನಾವು ಖಂಡಿತ ಅದರ ಮೇಲೆ ಆ್ಯಕ್ಷನ್ ಮಾಡ್ತೀವಿ ಎಫ್ಐಆರ್ ರಿಜಿಸ್ಟರ್ ಮಾಡಲಾಗುವುದು ಇನ್ವೆಸ್ಟಿಗೇಟ್ ಮಾಡಲಾಗೋದು ಆಯಿತು ಆಯ್ತು ಥ್ಯಾಂಕ್ ಯು